ಮುಖ್ಯಮಂತ್ರಿಗಳಿಗೆ ಮುಡಾ ಕೇಸಿನ ಏನಂತೀರಿ ಆಪತ್ತು ತಂದಿಟ್ಟದ್ದು 3 ಜನ ದೂರುದಾರರು. ಬಟ್ ಈ ಕೇಸ್ನಲ್ಲಿ ಬಹಳ ಮುಂದೆ ಹೋಗಿರೋರು ಸ್ನೇಹಮಯಿ ಕೃಷ್ಣ. ಅವರು ಕೊಟ್ಟಿರೋ ದೂರಿನ ಮೇಲೆಗೆ ತನಿಖೆಗೆ ಅನುಮತಿ, CBIಗೂ ಕೊಡಿ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇತ್ಯಾದಿ ಇತ್ಯಾದಿ. ಹೀಗೆ ಇರುವ ಸ್ನೇಹಮಯಿ ಕೃಷ್ಣ ಇನ್ನೊಂದು ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸ್ ನಿರೀಕ್ಷಕರು ಕೃಷ್ಣರಾಜ ಪೊಲೀಸ್ ಠಾಣೆ ಮೈಸೂರು ಇವರಿಗೊಂದು ಕಂಪ್ಲೇಂಟ್ ಕೊಡ್ತಾರೆ ಅವರು, ವಿಡಿಯೋ ಸಮೇತ. ಏನು, ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಭಕ್ತರು ಕೊಟ್ಟ, ಭಕ್ತಿಯಿಂದ ಕೊಟ್ಟ ಸೀರೆಗಳು ದುರುಪಯೋಗ ಆಗ್ತಾ ಇದ್ದಾವೆ, ಕಾಳಸಂತೆಯಲ್ಲಿ ಮಾರಾಟ ಆಗ್ತಿದ್ದಾವೆ, ಇದರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಈ ವಿಡಿಯೋ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ರು. ಇದರಲ್ಲಿ ಆಫೀಸ್ನಿಂದ ಸೀರೆ ತಗೊಂಡು ಕಾರಿಗೆ ತುಂಬಿ ಕಾರ್ ತಗೊಂಡೋಗುತ್ತಾರೆ. ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸೀರೆಗಳ ಕಳ್ಳ ಸಾಗಣೆ ಆಗ್ತಾ ಇದ್ದಾವೆ, ಕ್ರಮ ಕೈಗೊಳ್ಳಿ ಇವರ ಮೇಲೆ ಅಂತ ಕಂಪ್ಲೇಂಟ್ ಕೊಡ್ತಾರೆ ಕೃಷ್ಣರಾಜ ಪೊಲೀಸ್ ಸ್ಟೇಷನ್ಗೆ. ಪೊಲೀಸರು ಏನು ಮಾಡಬೇಕು? ಒಂದು, ಇದು ನಿಮ್ದು ಸುಳ್ಳು ದೂರಿದೆ ರೀ ಅಂತಾರು ಹೇಳ್ಬೇಕು, ಅಥವಾ ದೂರು ಕರೆಕ್ಟಾಗಿರ್ಬೋದು, ನಮ್ಮ ವ್ಯಾಪ್ತಿಗೆ ಬರೋದು ಏನೋ ಒಂದು ಹೇಳ್ತಾರೆ ರೀ, ಸಾಗಾಕೋದಕ್ಕೆ ಪೊಲೀಸರು ಏನೋ ಒಂದು ಹೇಳ್ತಾರೆ, ಅಥವಾ FIR ಮಾಡೋದಿಲ್ಲ, ನಾವು NCR ಮಾಡೋರು ಅನ್ಬೇಕು, ಅಥವಾ FIR ಮಾಡಬೇಕು. ಇಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗತ್ತೆ ಪೊಲೀಸರಿಗೆ? ಇವರೇನು ಮಾಡಿದ್ರು? ಇವ್ರು ಕಂಪ್ಲೇಂಟ್ ಇಸ್ಕೊಂಡ್ರು, ಸ್ನೇಹಮಯಿ ಕೃಷ್ಣ ಅವ್ರದ್ದು ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇದೆ, 2 ಪೇಜ್ ಇದೆ, ಇದು ಪೂರ್ತಿ ಓದ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸಂಪೂರ್ಣವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ, ಸೀರೆ ಯಾರು ಕಳ್ಳ ಸಾಗಾಣಿಕೆ ಮಾಡ್ತೀಯಾರ ಅವ್ರ ಮೇಲೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದು. ಪೊಲೀಸರು ಏನು ಮಾಡ್ತಾರೆ, ಅದನ್ನು ನೋಡಿ ಬನ್ನಿ ಒಂದ್ಸಲ ಹೋಗಿ ವಿಚಾರಿಸ್ಕೊಂಡೇ ಬಂದು ಬಿಡೋಣ ಅಂತ ಇವ್ರನ್ನ ಜೀಪಿಗೆ ಹತ್ತಿಸ್ಕೊತಾರೆ. ಸ್ನೇಹಮಯಿ ಕೃಷ್ಣ ಅವ್ರನ್ನ ಜೀಪಿಗೆ ಹತ್ತಿಸ್ಕೊಂಡು ಎಲ್ಲಿಗೆ ಹೋಗ್ತಾರೆ? ಚಾಮುಂಡೇಶ್ವರಿ ಪ್ರಾಧಿಕಾರದ ಕಚೇರಿಗೆ ಹೋಗ್ತಾರೆ. ಅಲ್ಲಿ ಅಲಿಗೇಷನ್ ಇದ್ದದ್ದು ರೂಪಾ MJ ಅಂತ ಸೆಕ್ರೆಟರಿ ಅವರು, ಚಾಮುಂಡೇಶ್ವರಿ ಪ್ರಾಧಿಕಾರದ ಚಾಮುಂಡೇಶ್ವರಿ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಸೆಕ್ರೆಟರಿ ಯಾರು? ರೂಪಾ MJ ಅಂತ. ಅವ್ರ ಹತ್ರ ಹೋಗ್ತಾರೆ. ಪೊಲೀಸರು ಸ್ನೇಹಮಯಿ ಕೃಷ್ಣನ್ ಕರ್ಕೊಂಡು ಹೋಗ್ತಾರೆ, ಹಿಂಗೊಂದು ಕಂಪ್ಲೇಂಟ್ ಬಂದಿದೆ, ಇದು ಏನಿದು ಕಥೆ ಅಂತ. ಅಲ್ಲಿ ಸ್ನೇಹಮಯಿ ಕೃಷ್ಣ ಅವರು ರೂಪಾ ಅವರಿಗೆ ಧಮಕಿ ಕೊಟ್ರಂತೆ, ಸಿಎಂನೇ ಬಿಟ್ಟಿಲ್ಲ ನಾನು, ಹುಷಾರಾಗಿರಿ ಅಂತೇನೋ ಅಂದ್ರಂತೆ. ಇಂಟರ್ನ್ ನೀವು ಆ ಥರ ಡೇಟ್ಗಳನ್ನು ನೋಡ್ತಾ ಹೋದ್ರೂ ಒಂದು ವಿಚಿತ್ರ ಇದೆ ಅದು. 12ನೇ ತಾರೀಕು ಆಗಿದೆ, 14ನೇ ತಾರೀಕು ಕಂಪ್ಲೇಂಟ್ ಕೊಡ್ತಾರೆ. ಇಂಟರ್ನ್ ರೂಪಾ ಅವ್ರು ಹೋಗಿ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ KR police station, Krishnaraja police ಸ್ಟೇಷನ್ಗೆ.
ಅವ್ರು ಹೇಳ್ತಾರೆ, ಸ್ನೇಹಮಯಿ ಕೃಷ್ಣ ಪೊಲೀಸರ ಜೊತೆಗೆ ನನ್ನ ಕ್ಯಾಬಿನ್ನಿಗೆ ಬಂದರು, ಪೊಲೀಸರು ನನ್ನ ಮುಂದೆ ನಿಂತ್ಕೊಂಡು ಪ್ರಶ್ನಿಸ್ತಾ ಇದ್ರೆ ಅವರ ಹಿಂದೆ ನಿಂತ ಸ್ನೇಹಮಯಿ ಕೃಷ್ಣ ನನ್ನನ್ನು ಬೆದರಿಸಿದರು, ನನ್ನ ಕರ್ತವ್ಯಕ್ಕೆ ಅಡ್ಡಿ ತಂದರು ಅಂತ ಕಂಪ್ಲೇಂಟ್ ಬರೆದು ಕೊಡ್ತಾರೆ. ಸ್ನೇಹಮಯಿ ಕೃಷ್ಣ ಮೇಲೆ ಕಂಪ್ಲೇಂಟು, ಸ್ನೇಹಮಯಿ ಕೃಷ್ಣ ನನ್ನನ್ನು ಹೆದರಿಸಿದ್ರು ಅಂತ ಕಂಪ್ಲೇಂಟ್ ಕ್ಲಿಯರ್ ಆಗಿದೆ. On 12/12/2024 at around 2 p.m. when I was discharging my duty at my office, all of a sudden the above said Snehamayi Krishna along with some police personnels from KR Police Station, Mysuru entered my chamber. ಸ್ಪಷ್ಟವಾಗಿದೆ ಅವರ complaint. One police person informed me that Snehamayi Krishna has given a complaint against me about the misappropriation of saris of the Chamundeshwari temple. Sentence, ಪ್ರತಿ ಸೆಂಟೆನ್ಸ್ನಲ್ಲಿ ಪೊಲೀಸರು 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 ಬರೀತಾರೆ. ಇವರು ತಗೊಂಡೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಬಂದಾಗ KR ಸ್ಟೇಷನ್ನಿನ ಪೊಲೀಸರು ಪೊಲೀಸರ ಜೊತೆಗೆ ಸ್ನೇಹಮಯಿ ಕೃಷ್ಣ ಬಂದಿದ್ರು ಅನ್ನೋದನ್ನೇ ಹಾರಿಸ್ಬಿಟ್ರು, ಎಗರಿಸ್ಬಿಟ್ರು. ಇವ್ರೇನಂತ ಬರ್ಕತಾರೆ, ಮಧ್ಯಾಹ್ನ ಸುಮಾರು 2 ಗಂಟೆ ಸಮಯದಲ್ಲಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಸ್ನೇಹಮಯಿ ಕೃಷ್ಣ ಎಂಬಾತ ಏಕಾಏಕಿ ನನ್ನ ಕೊಠಡಿಯ ಒಳಗೆ ಬಂದಿದ್ದು, ನನ್ನ ಅನುಮತಿ ಇಲ್ಲದೆ ಒಳಗೆ ಬಂದಿದ್ದರ ಬಗ್ಗೆ ನಾನು ಪ್ರಶ್ನೆ ಮಾಡಲಾಗಿ ಏರು ಧ್ವನಿಯಲ್ಲಿ ನಿನಗೆ ಪಾಠ ಕಲಿಸದೇ ಬಿಡುವುದಿಲ್ಲ, ನಾನು ಮುಖ್ಯಮಂತ್ರಿಗಳ ವಿರುದ್ಧವೇ ದೂರು ನೀಡಿದ್ದೇನೆ, ನಿನಗೆ ತೊಂದರೆ ನೀಡುವುದು ನನಗೆ ದೊಡ್ಡ ವಿಚಾರವಲ್ಲ ಎಂದು ಬೆದರಿಕೆ ಹಾಕಿರುತ್ತಾನೆ. ನಾನು ಸ್ನೇಹಮಯಿ ಕೃಷ್ಣನಿಗೆ ನೀನು ದೂರು ನೀಡಿದಲ್ಲಿ ನಾನು ಮಾಹಿತಿಯೊಂದಿಗೆ ಠಾಣೆಗೆ ಬರುತ್ತೇನೆ ಎಂದು ತಿಳಿಸಿದಾಗ ಕೇಳಿಸಿಕೊಳ್ಳದೆ ಕಚೇರಿಯಿಂದ ಎದ್ದು ಬಾ ಎಂದು ಜೋರಾಗಿ ಕೂಗುತ್ತಾ ನನ್ನ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸುತ್ತಾನೆ ಇತ್ಯಾದಿ ಇತ್ಯಾದಿ ಬರೀತಾರೆ ಇವರು. ಪೊಲೀಸರು ಬರ್ಕೊಳ್ಳೋದು ಹಿಂಗೆ. ಆ ಅಮ್ಮ ಪಾಪ ಪೊಲೀಸರ ಜೊತೆಗೆ ಸ್ನೇಹಮಯಿ ಕೃಷ್ಣ ಬಂದಿದ್ರು ಅಂತ ಬರೀತಾರೆ, ಜೊತೆಗೆ ಹೋಗಿದ್ದನ್ನು ಪೊಲೀಸರು ಬರ್ಕೊಳ್ಳೋದೇ ಇಲ್ಲ, FIR ಮಾಡಿಬಿಡ್ತಾರೆ. ಸ್ನೇಹಮಯಿ ಕೃಷ್ಣರನ್ನು ಹುಡುಕಕ್ಕೆ ಶುರು ಮಾಡ್ತಾರೆ. ಈಗ ದೂರಿನ ಪ್ರಕಾರವೇ FIR ದಾಖಲಾಗಿದ್ದರೆ ಪ್ರತ್ಯಕ್ಷ ಸಾಕ್ಷಿ ಪೊಲೀಸರೇ ಅದಕ್ಕೆ, ಯಾಕಂದರೆ ಪೊಲೀಸರ ಮುಂದಾಗಿರುವಂಥ ಘಟನೆ ಅದು. ಅವರು ಬರೆದು ಕೊಟ್ಟಿದ್ದನ್ನು ಫಿಲ್ಟರ್ ಮಾಡಿ ಇವರು ಕಂಪ್ಲೇಂಟ್ ಬರ್ಕೊಂಡು FIR ಮಾಡಿದ್ರು. ಎರಡೂ ನನ್ನ ಹತ್ರ ಇದೆ, ಕಂಪ್ಲೇಂಟ್ ಕಾಪಿನೂ ಇದೆ, FIR ಇದೆ. ಸ್ನೇಹಮಯಿ ಕೃಷ್ಣ ಅವ್ರನ್ನ ಹುಡ್ಕಕ್ಕೆ ಶುರು ಮಾಡಿಬಿಟ್ರಂತೆ, ಅರೆಸ್ಟ್ ಮಾಡಬೇಕು ಅಂತ. ಈ ಮಧ್ಯದಲ್ಲಿ Snehamayi Krishna makes an allegation. ಅವ್ರು ಹೈಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧದ ಪ್ರಕರಣ ಲೋಕಾಯುಕ್ತ ಪೊಲೀಸರಿಂದ ಸರಿಯಾಗಿ ತನಿಖೆ ಆಗೋದಿಲ್ಲ, CBI ತನಿಖೆ ಆಗಬೇಕು ಅಂತ ಹಾಕಿದ್ದಾರೆ. ಆ ಕೇಸ್ನಲ್ಲಿ ರಾಜ್ಯ ಹೈಕೋರ್ಟು ಸ್ವತಃ ಹಾಜರಾಗಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರಿಗೆ ನೋಟಿಸ್ ಕೊಟ್ಟಿದೆ. 19ನೇ ತಾರೀಕು ಅವ್ರು ಹಾಜರಾಗಬೇಕು. ಎಲ್ಲಿ ನಾನು ಹೈಕೋರ್ಟ್ ಮುಂದೆ ಹಾಜರಾಗಿಬಿಟ್ರೆ ಕೇಸು CBIಗೆ ಹೋಗುತ್ತೋ ಅನ್ನೋ ಭಯದಿಂದ 14ನೇ ತಾರೀಕು ಒಂದು ಕಂಪ್ಲೇಂಟ್ ಮಾಡ್ಕೊಂಡು ನಾನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕೋದಕ್ಕೆ ಈ ಷಡ್ಯಂತ್ರ ನಡೆದಿದೆ ಅಂತ ಸ್ನೇಹಮಯಿ ಕೃಷ್ಣ ಅವರ ಆರೋಪ. ಕೇಳಿಸ್ಕೊಳ್ಳಿ ಒಮ್ಮೆ.
ನಾನು 12ನೇ ತಾರೀಕು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಸೀರೆಗಳ ಕದ್ದು ಮಾರಾಟ ಮಾಡ್ತಿದ್ದಾರೆ ಅನ್ನೋ ವಿಚಾರದಲ್ಲಿ ನಾನು ದೂರು ಕೊಟ್ಟಾಗ, ಸೊ ಈ ಪ್ರಕರಣ ದಾಖಲು ಮಾಡಬೇಕಾದ ಪೊಲೀಸ್ನವರು ಪ್ರಾಥಮಿಕ ವಿಚಾರಣೆ ಮಾಡಿ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಸಬ್ ಇನ್ಸ್ಪೆಕ್ಟ್ರು ಸುಭಾಷ್ ಅನ್ನೋರು ನನ್ನ ಬೆಟ್ಟಕ್ಕೆ ಕರ್ಕೊಂಡು, ನಾನೇ ನನ್ನ ಬೆಟ್ಟಕ್ಕೆ ಹೋಗಿರಲಿಲ್ಲ, ಪೊಲೀಸರ ವಾಹನದಲ್ಲೇ ನನ್ನನ್ನು ಕರ್ಕೊಂಡೋಗಿದ್ರು. ಶ್ರೀಮತಿ ವಿರೂಪರವರು ಮತ್ತು ಅಲ್ಲಿನ ಸಿಬ್ಬಂದಿ ಸ್ಪಷ್ಟವಾಗಿ ಮಾಹಿತಿ ಕೊಡದೆ ಒಂದ್ಸಲ ಸೀರೆ ಅಂತ ಹೇಳ್ತಾರೆ, ಒಂದ್ಸಲ ಕಡತ ಅಂತ ಹೇಳ್ತಾರೆ, ಈ ಥರ ಹಲವಾರು ರೀತಿ ಗೊಂದಲಗಳನ್ನು ಹೇಳಿದರು. ಅದ್ರ ಮೇಲೆ ಅವರು ಅದು 14ನೇ ತಾರೀಕು DCP ಮುತ್ತುರಾಜರ ಕುಮ್ಮಕ್ಕಿನ ಮೇರೆಗೆ ಅವರು ಸುಳ್ಳು ದೂರು ಕೊಟ್ಟಿದ್ದಾರೆ. ಅದು ಸುಳ್ಳು ದೂರು ಅಂತ ಗೊತ್ತಿರೋ ಕಡೆ ಪೊಲೀಸ್ನವರಿಗೆ, ಯಾಕಂದ್ರೆ ಸ್ವತಃ ಅವರಿಗೆ ಗೊತ್ತಿದೆ, ಅವರೇ ನನ್ನನ್ನು ಕರ್ಕೊಂಡೋಗಿ ಮಾಡೆಲ್ಲ ಗೊತ್ತಿರೋ ಕೂಡ ಸುಳ್ಳು FIR ದಾಖಲು ಮಾಡಿ ನನ್ನನ್ನು ಬಂಧಿಸಬೇಕು. ಯಾಕೆ ಅಂತೇಳಿದ್ರೆ 19ನೇ ತಾರೀಕು ಏನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ CBI ಅರ್ಜಿ ವಿಚಾರಣೆ ಇದೆ, ಅದಕ್ಕೆ ಖುದ್ದು ನೋಟಿಸ್ ಜಾರಿ ಮಾಡಿ ಅಂತೇಳಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋದ್ರಿಂದ ಸೊ ನಾನು ಆ ಅರ್ಜಿನ ನೋಟಿಸ್ ಜಾರಿ ಮಾಡಬಾರ್ದು, ಅದನ್ನು ತಡಿಬೇಕು ಅನ್ನೋ ದೂರದೃಷ್ಟಿಯಿಂದ ಈ ರೀತಿ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದ್ದರಿಂದ ನಾನು ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಇವತ್ತು ನ್ಯಾಯಾಲಯ ನಮ್ಮ ಪರವಾಗಿ ತೀರ್ಪು ಕೊಟ್ಟಿದೆ. ನಾನು.
ಇವರ ಮೇಲಿನ ತನಿಖೆಗೆ ಸ್ಟೇ ಕೊಡ್ತು ಹೈಕೋರ್ಟ್. ನನ್ನ ಪ್ರಶ್ನೆ ಇರೋದು, ಪ್ರಶ್ನೆ ಮಾಡುವುದಕ್ಕೆ ಈಗ ಇಷ್ಟೆಲ್ಲ ಮಾಧ್ಯಮಗಳಿದ್ದು, ಕೋರ್ಟ್ಗಳಿದ್ದು, ಈಗಲೇ ಹೀಗೆಲ್ಲ ಮಾಡ್ಬೋದು ಪೊಲೀಸರು ಅಂದರೆ, ಇದು ಯಾವುದು ಇಲ್ಲದೆ ಇರೋದೊಂದು ಕಾಲ ಇತ್ತಲ್ಲ, ಏನೇನೆಲ್ಲ ಮಾಡಿರ್ಬೇಕು ಇವರು ಅಂತ ಜನರಿಗೆ ಗೊತ್ತಿರಲಿಲ್ಲ. ಅಂದರೆ ನಾವು ಹೈಕೋರ್ಟಿಗೆ ಹೋಗ್ಬೋದು, ಸ್ಟೇ ತಗೊಳ್ಳೋದು, ಇದು ಯಾವುದು ಗೊತ್ತಿಲ್ಲದೆ ಇರೋ ಕಾಲದಲ್ಲಿ ಪೊಲೀಸರು ಇನ್ನೂ ಏನೇನೋ ಮಾಡಿರ್ಬೋದು ಅಂತ ಆಶ್ಚರ್ಯ ಆಗುತ್ತೆ ಇದು. ಹಾಂ, ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟ್ ಬರ್ಕೊಂಡು ಬಂದಾಗ ಅದರ ಮೇಲೆ FIR ಇಲ್ಲ, NCR ಇಲ್ಲ, ಏನೂ ಇಲ್ಲದೆ ಇರೋ ಕೇಸಿಗೆ ಅವ್ರನ್ನ ಕರ್ಕೊಂಡು ಯಾಕೆ ಹೋದರು ಹಂಗಿದ್ರೆ? ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಗೆ ಸ್ನೇಹಮಯಿ ಕೃಷ್ಣನ ಯಾಕೆ ಕರ್ಕೊಂಡು ಹೋದ್ರು? ಕರ್ಕೊಂಡು ಹೋಗಿದ್ದೇನಾರ ಸುಳ್ಳ? ತೆಗೆಸಿ CCTV. ಏನೇನು ಗಲಾಟೆ ಆಯಿತು ಅಂತ ರೂಪ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಎಲ್ಲವೂ ಆಗಿದ್ದು ಪೊಲೀಸರ ಸಮ್ಮುಖದಲ್ಲಿ, ಅದನ್ನೇ ಕಂಪ್ಲೇಂಟ್ನಲ್ಲಿ ಬರ್ಕೊಳ್ಳೋದಿಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಮಜಾ ಇದೆ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.